ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಪೂಜಾ ಮನೆ ಬಿಟ್ಟು ಹೋಗೋದ್ರ ಜೊತೆಗೆ ಹೋಗ್ತಿರೋದು ಎಲ್ಲಿಗೆ? ಸುನಂದವರು ಮಗಳನ್ನ ಬಿಟ್ಟು ಅಳಿಯನ್ ಪರ ನಿಂತೇ ಬಿಟ್ರಲ್ಲಪ್ಪ. ಈ ಕಡೆ ತಾಂಡವ ಅಟ್ಟಹಾಸ ಜೋರಾಗ್ತದ್ಯಾ? ಏನಾಗ್ತದೆ ಇಲ್ಲಿ? ಕುಸುಮಾಗೆ ಅವಮಾನ ಮಾಡೇ ಬಿಟ್ರಲ್ಲ ಸುನಂದ, ಏನಾಯ್ತು ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಅಟ್ಟಹಾಸ ಜೋರಾಗಿದೆ. ಈ ಕಡೆ ಸುನಂದವ್ರು ಬಂದಿದ್ದೆ, ಏನು ಮಾತಾಡ್ತಿದ್ರ ನೀವು ಲಾಯರ್ ಹತ್ರ? ಯಾಕೆ ಅಳಿ ಅಂದರೆ ಈ ರೀತಿ ನಡ್ಕೋತಿದ್ರ? ಅವ್ರು ನಿಮ್ಮ ಹೆಂಡತಿ ಶತ್ರುಗೆ ರೀತಿ ಮಾತಾಡ್ತಿದ್ರಲ್ಲ ಅಂದಾಗ, ಯಾವ ಹೆಂಡತಿ ಏನು ನನಗೇನಾಗಬೇಕು, ಅವಳು ಕಟ್ಕೊಂಡು ಸಾಕಾಗೋಗಿದೆ, ಅವಳಿಂದ ಬಿಡುಗಡೆ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ನನ್ನ ಮಗಳ ಬದುಕನ್ನು ಹಾಳು ಮಾಡಬೇಡಿ. ಒಂದು ಸಂಸಾರ ಅಂದಮೇಲೆ ಒಳ್ಳೇದು ಕೆಟ್ಟದ್ದು ಬರುತ್ತೆ, ಅದಕ್ಕೆಲ್ಲ ಈ ರೀತಿ ಮಾಡ್ಕೊಳ್ಳೋಕ್ಕಾಗತ್ತಾ? ಒಂದೆರಡು ಬರುತ್ತೆ ಹೋಗುತ್ತೆ. ದಯವಿಟ್ಟು ನನ್ನ ಮಗಳನ್ನ ಕ್ಷಮಿಸಿ, ಅವಳ ಜೀವನನ ಹಾಳು ಮಾಡಬೇಡಿ, ಮಕ್ಕಳನ್ನ ಅವಳಿಂದ ದೂರ ಮಾಡಬೇಡಿ, ಅವಳನ್ನು ಒಪ್ಕೊಳ್ಳಿ. ನನ್ನ ಮಗಳಿಗೆ ನಾನು ಬುದ್ಧಿ ಹೇಳ್ತೀನಿ ಅಂತಂದ್ರೆ ಜೊತೆಗೆ ನಮ್ಮ ಜೀವನನ ಯಾರು ನೋಡ್ತಾರೆ, ನಮ್ಗೆ ಎಷ್ಟು ಕಷ್ಟ ಆಗ್ತದೆ ಗೊತ್ತಾ? ನಮ್ಮ ಮಗಳು ಬದುಕು ಈ ರೀತಿ ಆಗಿಬಿಟ್ರೆ ನಾವು ಬಡವರು ಅಂತ ಹೇಳ್ತಿದ್ರೆ ನಿಮ್ಮ ಬದುಕು ಏನಾದರೂ ಆಗಲಿ, ಹಾಳು ಬಿದ್ದು ಸಾಯ್ರಿ, ನನಗೇನಾಗಬೇಕು, ಆದರೆ ಅವಳಂತೂ ನನಗೆ ಬೇಕಾಗಿಲ್ಲ. ಗಂಡಂಗೆ ಹೇಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಿಲ್ಲ, ನಿಂತಿದ್ರು ಕೂತಿದ್ರು ಎಲ್ಲಿದ್ರು ಅವಮಾನ ಮಾಡ್ತಾನೆ ಇರ್ತಾಳೆ ಅಂದಾಗ ನನ್ನ ಮಗಳಿಗೆ ನಾನು ಬುದ್ಧಿ ಹೇಳ್ತೀನಿ ಅಂದಾಗ ಯಾವ ಬುದ್ಧಿ ಹೇಳಿದ್ರು ಕೂಡ ಎಲ್ಲ ಕಾಲ ಮಿಂಚೋಗಿದೆ, ಇನ್ನೇನು ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೂ ಮೀರಿ ಕ್ಷಮಿಸಬೇಕು ಅಂದರೆ ಅವಳು ನನ್ನ ಹತ್ರ ಮೊದಲು ಹೇಗಿದ್ಲೋ ಹಾಗೆ ನಡ್ಕೋಬೇಕು, ನನ್ನ ಕಾಲು ಪಾದದಡಿ ಬಿದ್ದಿರಬೇಕು, ನನ್ನ ಹತ್ರ ಕಾಲಿಡ್ದು ಕ್ಷಮೆ ಕೇಳಬೇಕು. ನಾಯಿ ಥರ ಬಿದ್ದಿದ್ರೆ ಮಾತ್ರ ನಾನು ಅವಳನ್ನ ಕ್ಷಮಿಸ್ಬೋದು, ಅದು ನೋಡಬಹುದು ಅಷ್ಟೇ ಅಂತ ಹೇಳಿದಾಗ ಈ ಕಡೆ ಸುನಂದ್ ಅವ್ರಿಗೆ ಶಾಕ್ ಆಗತ್ತೆ. ನಂತರ ಈ ಕಡೆ ಪೂಜಾ ಎಲ್ಲರೂ ಕೂಡ ಹೋಗ್ತಿದ್ದಾಳೆ ಅತ್ತೆ ಅಮ್ಮ ಅಂತ ಹೇಳಿ ಆಲ್ರೆಡಿ ಬ್ರೀಫ್ ಕೇಸ್ನ ರೆಡಿಯಾಗಿ ಇಟ್ಕೊಂಡಿದ್ದಾಳೆ. ಈ ಕಡೆ ಎಲ್ಲರೂ ಕೂಡ ಬರ್ತಾರೆ. ಕುಸುಮ ಅವರು ಏನೇ ಇದು, ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳ್ತಿದ್ರೆ ಸುನಂದ್ ಅವ್ರು ಕೂಡ ಎಲ್ಲಿಗೆ ಹೋಗ್ತಿದ್ಯಾ ಕಿಟ್ಟಿಟ್ಕೊಂಡು ಅಂತ ಕೇಳ್ತಿದ್ದಾರೆ. ಅದು ಅಮ್ಮ ನಾನು ಮನೆಯಿಂದ ಸ್ವಲ್ಪ ದಿನ ಆಚೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ, ಏನು ಅಪ್ಪನ ಹತ್ರ ಹೋಗ್ತಿದ್ಯಾ ಅಂದಾಗ, ಇಲ್ಲಪ್ಪ ನಾನು ಯಾಕೆ ಹೋಗ್ಲಿ, ಅಪ್ಪನ ಹತ್ರ ಹೋಗ್ತಿಲ್ಲ, ನಾನು ಟ್ರಿಪ್ಗೆ ಹೋಗ್ತಿದ್ದೀನಿ ಅಂತಾರೆ. ಏನೇ ಟ್ರಿಪ್ಗೆ ಹೋಗ್ತೀನಿ ಅಂತಿದ್ಯಲ್ಲ, ಊಟ ಮಾಡೋಕ್ಕೆ ದುಡ್ಡಿಲ್ಲ ಇಲ್ಲಿ, ಟ್ರಿಪ್ಪ ಅಂತ ಕೇಳಿದಾಗ, ಅಯ್ಯೋ ಅಮ್ಮ ನಾನೇನಾದ್ರೂ ನಿನ್ನ ದುಡ್ಡು ಕೇಳಿದ್ನ, ದುಡ್ಡು ಕೊಡು ನಾನು ಟ್ರಿಪ್ಗೆ ಹೋಗ್ಬೇಕು ಅಂತ, ಫ್ರೆಂಡ್ಸ್ ಕರೆದ್ರು ಜಾಯ್ನ್ ಆಗ್ತಿದ್ದೇನೆ ಅಷ್ಟೇ ಅಂತ ಹೇಳ್ತಾಳೆ ಪೂಜಾ. ಏನೇ ಇದು, ಅಕ್ಕನ ಜೀವನ ಹಾಳಾಗಬಾರ್ದು, ನಾನು ಅವಳ ಜೀವನ ಕಾಪಾಡ್ತೀನಿ ಹಾಗೆ ಹೀಗೆ ಅಂತ ದೊಡ್ಡದಾಗಿ ಹೇಳ್ತಿದ್ದೆ, ಆಲ್ರೆಡಿ ಸಾಕಾಗ್ಬಿಟ್ರೆ ಬೇಸತ್ತು ಹೋಯ್ತಾ ನಿಂದು ಅಂದಾಗ, ಅಯ್ಯೋ ನಾನು ಇಲ್ಲಿದ್ಕೊಂಡು ಏನೂ ಕೂಡ ಮಾಡೋದಿಲ್ಲ, ನನಗೂ ಕೂಡ ಸಾಕಾಗೋಗಿದೆ, ನೆಮ್ಮದಿ ಬೇಕು ಅನ್ಸಿದೆ, ತಲೆ ಕೆಟ್ಟೋಗಿದೆ, ಹುಚ್ಚಿಡ್ದೋಗಿದೆ, ನನಗೂ ಕೂಡ ನೆಮ್ಮದಿ ಬೇಕು, ಅದಕ್ಕೋಸ್ಕರ ನೆಮ್ಮದಿ ಹುಡ್ಕೊಂಡು ಹೋಗ್ತಿದ್ದೀನಿ, ಸ್ವಲ್ಪ ದಿನ ಇದು ಬರ್ತೀನಿ, ನನ್ನಿಂದ ಅಂತೂ ಇಲ್ಲಿರೋಕ್ಕಾಗೋದಿಲ್ಲ ಅಂತ ಪೂಜಾ ಹೇಳ್ತಾಳೆ. ನಂತರ ಚಿಕ್ಕಿ ಎಲ್ಲಿ ಹೋಗ್ತಿದ್ಯಾ ಅಂತ ಮಕ್ಕಳು ಕೇಳಿದಕ್ಕೆ ಮಡಿಕೇರಿಗೆ ಹೋಗ್ತಿದ್ದೀನಿ, ಹೇಗೋ ಶೆಕೆ ಅಲ್ವಾ, ಸ್ವಲ್ಪ ದಿನ ಇದು ಬರ್ತೀನಿ ಅಂತಾರೆ, ಇನ್ನೇನು ಮಾಡೋದು, ಏನೂ ಕೂಡ ಹೇಳಿದ್ರು ಹೋಗ್ತಿದ್ದಾಳೆ, ತಡೆಯೋಕ್ಕಾಗ್ತಿಲ್ಲ. ಫೈನಲಿ ಪೂಜಾ ಹೋಗ್ತಿದ್ದಾಗೆ ತಾಂಡವ್ ಎದುರಾಗ್ತಾರೆ. ಎಲ್ಲಿಗೆ ಹೋಗ್ತಿದ್ಯಾ ನಾದ್ನಿ, ಮನೆ ಬಿಟ್ಟು ಹೋಗ್ತಿದ್ಯಾ, ಏನೂ ಮಾಡೋಕ್ಕಾಗಲ್ಲ ಅಂತ ಅಂತಿದ್ರೆ ಎಲ್ಲಿ ಹೋಗ್ತಿದ್ದೀನಿ ಏನು ಅಂತ ಇನ್ನು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿ ಪೂಜಾ ಅಲ್ಲಿಂದ ಹೊರಡ್ತಿದ್ದಾಳೆ. ಹಾಗಿದ್ರೆ ಪೂಜಾ ಶ್ರೇಷ್ಠ ಮನೆಗೆ ಹೋಗ್ತಿದ್ದಾಳೆ ಅಂತ 100% ಹೇಳ್ಬೋದು. ಶ್ರೇಷ್ಠ ಮನೆಗೆ ಹೋಗಿ ಜಾಂಡ ಊರ್ತಾಳೆ ಅಂತ ಅನ್ಸುತ್ತೆ. ಹಾಗಿದ್ರೆ ಯಾವ ಒಂದು ಬಿಗ್ ಟ್ವಿಸ್ಟ್ ಕೊಡೋಕೆ ರೆಡಿ ಆಗಿದ್ದಾಳೆ ಪೂಜಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನಂತರ ಇತ್ತ ತಗೊಂಡ್ರೆ ಈ ಕಡೆ ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಧರ್ಮ ಅಂಕಲ್ ಹಾಗೆ ಕುಸುಮ ಅವರು, ನಮ್ಮ ಸೊಸೆ ಸಾಲ ತೀರಿಸ್ಬೇಕು, ಹೇಗಾದರೂ ಮಾಡಿ ನಿಮ್ಮ ಆಫೀಸ್ ಅವ್ರ ಹತ್ರ ಇಷ್ಟು ವರ್ಷ ಕೆಲಸ ಮಾಡಿದರೆ ಯಾರ ಹತ್ರನಾದರೂ ಸಾಲ ಕೇಳಿ ಅಂತ ಹೇಳ್ತಿದ್ದಾರೆ. ಅನುಕೂಲಸ್ಥರು ಇರ್ತಾರಲ್ವಾ ಅಂದಾಗ ಇರ್ತಾರೆ, ಆದರೆ ಸಾಲ ಕೇಳೋಕ್ಕಾಗುತ್ತಾ ಅಂದಾಗ ಬಡ್ಡಿ ದುಡ್ಡಿಗೆ ಸಾಲ ಕೇಳಿ, ಯಾಕಂದರೆ ಶ್ರೇಷ್ಠ ಸಾಲ ತೀರಿಸ್ಬೇಕು, ನಮ್ಮ ಸೊಸೆ ಯಾವುದೇ ಕಾರಣಕ್ಕೂ ತಾಂಡು ಮುಂದೆ ತಲೆ ತಗ್ಗಿಸ್ಬಾರ್ದು ಅಂತಂದರೆ ಹೌದು ಹೌದು, ನನ್ನ ಸೊಸೆ ತಲೆ ತಗ್ಗಿಸ್ಬಾರ್ದು ಅಂತಾನೆ ನನ್ನ ಮಗಳ ಜೀವನನ ಗುಡಿಸಿ ಗುಂಡಾಂತರ ಮಾಡಿಬಿಡಿ ನೀವಿಬ್ರು ಸೇರ್ಕೊಂಡು ಅಂತ ಸುನಂದ್ ಅವರು ಜಗಳಕ್ಕೆ ಬಿದ್ದುಬಿಡ್ತಾರೆ. ಏನು ಹೇಳ್ತಿದ್ರ ಸುನಂದ್ ಅವರೇ ನೀವು ಅಂತ ಹೇಳ್ತಿದ್ರೆ, ಹೌದೌದು ಮಗಳಿಗೆ ಬುದ್ಧಿ ಹೇಳಬೇಕು, ಅದನ್ನು ಬಿಟ್ಬಿಟ್ಟು ಸೊಸೆ ಥರ ಕುಣಿತಿದ್ರಲ್ಲ ನೀವು ಕೂಡ, ಅತ್ತೆಯಾಗಿ ಮಗನ ಪರ ನಿಲ್ದೆ ಸೊಸೆ ಪರ ನಿಂತ್ಕೊಂಡು ಸೊಸೆ ಬಗ್ಗಬಾರ್ದು ಹಾಗೆ ಹೀಗೆ ಅನ್ಕೊಂಡು ಅವಳ ಜೀವನನೇ ಸರ್ವನಾಶ ಮಾಡ್ತಿದ್ರ. ನನ್ನ ಮಗಳು ಮತ್ತು ಮೊಮ್ಮಕ್ಕಳ ಕತೆ ಏನಾಗಬೇಕು? ಅವರು ಬೀದಿ ಪಾಲಾಗ್ತಿದ್ದಾರೆ, ನಿಮ್ಮನ್ನು ನೆನ್ಸ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ? ನನ್ನ ಮಗಳು ಬದುಕಿ ಯಾಕೆ ಹಾಳು ಮಾಡ್ತಿದ್ರ? ನೀವು ಮನೆ ಪಾಲು ಮಾಡಿ ಏನು ಸಾಧಿಸಿದ್ರಿ? ನಾನು ಕೂಡ ಇಷ್ಟು ದಿನ ಸುಮ್ಮನಿದ್ದೆ ಏನೂ ಆಗತ್ತೆ ಅಂತ, ಆದರೆ ಎಲ್ಲ ಕೂಡ ಮಿತಿ ಮೀರಿ ಹೋಗ್ತದೆ. ಈ ರೀತಿ ಪಾಲು ಮಾಡೋದ್ರಿಂದ ಗಂಡ ಹೆಂಡತಿ ದೂರ ಆಗ್ತಿದ್ದಾರೆ. ಅವರಿಬ್ಬರನ್ನ ಒಂದು ಮಾಡಬೇಕು, ತಪ್ಪಾಗಿದ್ರೆ ಅವ್ರಿಗೆ ಬುದ್ಧಿ ಹೇಳಬೇಕು, ಅದನ್ನು ಬಿಟ್ಟು ನೀವೇ ಸೊಸೆನ ಬಗ್ಸಲ್ಲ ಹಾಗೆ ಹೀಗೆ ಅಂತ ನಿಮ್ಮ ಅಹಂಕಾರನೇ ಮರೀತಿದ್ರಲ್ಲ. ನನಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ ಬಿಗ್ರೆ, ನಿಮಗೆ ನಿಮ್ಮ ಅಹಂಕಾರ ಗೆಲ್ಬೇಕೇ ಹೊರತು ನನ್ನ ಮಗಳನ್ನ ತಲೆ ತಗ್ಗಿಸ್ಬಾರ್ದು ಅಂತಲ್ಲ. ಮಗನ ಮುಂದೆ ಸೋಲೋಕೆ ಇಷ್ಟ ಇಲ್ಲ ನಿಮಗೆ ಅಂತಂದ್ರೆ ಯಾಕ್ರಿ ಈ ರೀತಿ ಎಲ್ಲ ಮಾತಾಡ್ತಿದ್ರ? ಅವ್ನಿಗೆ ಬುದ್ಧಿ ಕಲಿಸ್ಬೇಕು ಅಂತಾನೆ ಈ ರೀತಿ ಮಾಡ್ತಿರೋದು ಅಂದಾಗ ಬುದ್ಧಿ ಕಲಿಯಲ್ಲ, ನನ್ನ ಮಗಳು ಬದುಕು ಹಾಳಾಗುತ್ತೆ ಅಷ್ಟೇ ಅಂತ ಸುನಂದ್ ಅವ್ರು ಹೇಳ್ತಿದ್ದಾರೆ. ಏನು ನೀವು ಹೇಳ್ತಿರೋದು ನೋಡಿದ್ರೆ ನಾವೇ ಗಂಡ ಹೆಂಡತಿ ನಡುವೆ ಚುಚ್ಚಿ ತಂದಾಕಿ ಸಂಸಾರ ಹಾಳು ಮಾಡ್ತಿದ್ದೀವಿ ಅಂತ ಅನ್ನಿಸ್ತಿದ್ಯಲ್ಲ ಅಂತ ಹೇಳ್ತಿದ್ರೆ ನಾನು ಕೂಡ ಅದನ್ನೇ ಹೇಳ್ತಿರೋದು. ನನ್ನ ಮಗಳಿಗೆ ಬುದ್ಧಿ ಹೇಳಿ, ನಿಮ್ಮ ಕೈಲಿ ಬುದ್ಧಿ ಹೇಳೋಕ್ಕಾಗ್ಲಿಲ್ವಾ? ನಾನು ಬುದ್ಧಿ ಹೇಳ್ತೀನಿ. ಸಂಸಾರ ಆದ್ಮೇಲೆ ಒಂದು ಬರುತ್ತೆ ಹೋಗುತ್ತೆ, ಗಂಡಂಗೆ ತಲೆ ತಗ್ಸಿ ಹೋಗೋದ್ರಲ್ಲಿ ಏನಿದೆ? ದುಡಿಮೆ ಮಾಡೋನು ಅವನು, ಅವನಿಗೆ ತಲೆ ತಗ್ಸಿ ಹೋಗ್ಲಿ ಬಿಡಿ. ನಿಮ್ಮ ಬುದ್ಧಿ ಕಲ್ತಿ ಕಲ್ತಿನೇ ನನ್ನ ಮಗಳು ಈ ರೀತಿ ಆಗಿರೋದು ಅಂದಾಗ ಯಾವುದೇ ಕಾರಣಕ್ಕೂ ನನ್ನ ಸೊಸೆ ತಲೆ ತಗ್ಸೋಕೆ ನಾನು ಬಿಡೋದಿಲ್ಲ. ನನ್ನ ಮಗನ ಅಹಂಕಾರನ ಇಳಿಸ್ಬೇಕು, ಅದಕ್ಕೆ ಇದೊಂದೇ ದಾರಿ ಇರೋದು. ಅವನಿಗೂ ಕೂಡ ಗೊತ್ತಾಗುತ್ತೆ ಒಬ್ಬಂಟಿಯಾಗಿ ಬದುಕೋಕೆ ಸಾಧ್ಯ ಇಲ್ಲ, ನನ್ನ ಮನೆಯವ್ರು ಬೇಕು ಅಂತ. ಆಗ ಅವನು ಅದಕ್ಕೆ ಬರ್ತಾನೆ ಅಂತಂದ್ರೆ ಈ ಕಡೆ ಸುನಂದ್ ಅವರಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ನನ್ನ ಮಗಳ ಜೀವನನೇ ಬಲಿ ಕೊಡ್ತಿದ್ರ ನೀವು ಅಂತಾನೇ ಜಗಳ ಮಾಡ್ತಿದ್ದಾರೆ. ನಂತರ ಈ ಕಡೆ ಹಾಲಲ್ಲಿ ಕೂತ್ಕೊಂಡಿರ್ತಾರೆ. ಈ ಕಡೆ ಭಾಗ್ಯ ಎಲ್ರಿಗೂ ಕೂಡ ಕಾಫಿ ಕೊಡ್ತಿದ್ರೆ ಬೆಲ್ ರಿಂಗ್ ಆಗುತ್ತೆ. ಅಷ್ಟರಲ್ಲಿ ತಾಂಡವ್ ಬಂದಿದ್ದೆ, ನನಗೆ ಬಂದಿರೋದು ಅಂತ ಹೇಳಿ ಹೋಗಿ ಕಾಫಿ ತೊಗೊಂಡು ಬಂದು ಸೂಪರ್ವಾಗಿದೆ, ವಾವ್ ಸಖತ್ತಾಗಿದೆ ಕಾಫಿ ಅಂತಿದ್ರೆ ಈ ಕಡೆ ಸುನಂದ್ ಅವರು, ಅಳಿಯಂದ್ರೆ ನೀವು ಇನ್ಮುಂದೆ ಯಾವುದೇ ರೀತಿ ಹೊರಗಡೆಯಿಂದ ತಿನ್ಬೇಕಾಗಿಲ್ಲ, ಮಾಡ್ಕೋಬೇಕಾಗಿಲ್ಲ, ಯಾಕಂದರೆ ನಾನೇ ನಿಮಗೆ ಎಲ್ಲನೂ ಕೂಡ ಮಾಡ್ಕೊಡ್ತೀನಿ ಅಂದ ತಕ್ಷಣ ಏನು ಹೇಳ್ತಿದ್ರ ನೀವು ಅಂತ ತಾಂಡವ್ಗೆ ಶಾಕ್ ಆಗುತ್ತೆ. ಈ ಕಡೆ ಏನ್ರಿ ಹೇಳ್ತಿದ್ರ ಸುನಂದ್ ಅವರೇ ನೀವು, ಅವ್ನಿಗೆ ಯಾಕೆ ನೀವು ಮಾಡ್ಕೊಡ್ಬೇಕು, ಮನೆ ಪಾಲಾಗಿದೆ, ನಮ್ದನ್ನು ನಾವು ಅವನದನ್ನು ನಾವು ನೋಡ್ಕೋಬೇಕು ಅಂತ ಹೇಳಿಲ್ವಾ, ಏನು ಮಾತಾಡ್ತಿದ್ರ ನೀವು ಅಂತಂದ್ರೆ ನೀವು ಏನಾದ್ರು ಮಾತಾಡ್ಕೊಳ್ಳಿ, ನಾನು ನನ್ನ ಅಳಿಯಂಗೆ ಎಲ್ಲನೂ ಕೂಡ ಮಾಡ್ಕೊಡ್ತೀನಿ ಅಷ್ಟೇ, ಯಾಕಂದರೆ ನನ್ನ ಮಗಳು ಬದುಕು ಸರಿ ಇರಬೇಕು, ನೀವು ನಿಮ್ಮನ್ನು ನೆಚ್ಕೊಂಡು ಇರೋಕ್ಕಾಗತ್ತಾ? ಅವಳಿಗೆ ಬೇಕಾಗಿರೋದು ಅವಳ ಗಂಡ ಮಕ್ಕಳು, ಕೊನೆ ತನಕ ಇರೋದು ಅವರು, ಅವ್ರ ಜೊತೆ ಅವಳು ಚೆನ್ನಾಗಿರ್ಬೇಕು, ನಿಮ್ಮ ಮಾತನ್ನು ಕಟ್ಕೊಂಡು ನನ್ನ ಮಗಳು ಬದುಕು ಹಾಳಾಗ್ತಿದೆ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ನನ್ನ ಅತ್ತೆ ಹೇಳ್ದಾಗೆ ನಡೆಯೋದು, ಅವ್ರು ನನ್ನ ಕಷ್ಟದಿಂದಗಳಲ್ಲಿ ನನ್ನ ಜೊತೆಲಿದ್ದವರು, ಅವರೇ ನನಗೆ ಮೊದಲು ಎಲ್ಲವನ್ನೂ ಹೇಳ್ಕೊಟ್ಟವರು, ಅವ್ರು ಏನು ಹೇಳ್ತಾರೋ ಅದನ್ನೇ ನಾನು ಕೇಳೋದಮ್ಮ, ನೀನು ಹೇಳ್ದೆ ಅಂತ ನಾನೆಲ್ಲ ಕೇಳ್ಕೊಂಡಿರೋಕ್ಕಾಗೋದಿಲ್ಲ, ಎಲ್ಲನೂ ನೋಡಿ ಈ ರೀತಿ ಮಾತಾಡ್ತಿದ್ಯಲ್ಲ, ಅಂತ ಕೇಳ್ತಿದ್ರೆ, ಹೌದು, ನಿನ್ನ ಗಂಡನ ಹತ್ರ ಕ್ಷಮೆ ಕೇಳು, ಎಲ್ಲ ಕೂಡ ಸರಿ ಹೋಗುತ್ತೆ. ಅವ್ನು ದುಡ್ಕೊಂಡು ಬರೋನು, ಒಂದೆರಡು ಮಾತು ಅಂತಾನೆ, ಸಹಿಸ್ಕೊಂಡು ಹೋಗಬೇಕು. ಹಸು ಥರ ಇದ್ದೆ, ಇವ್ರನ್ನ ನೋಡಿ ನೋಡಿ ಹುಲಿ ಥರ ಆಗಿದ್ಯಾ, ಅದಕ್ಕೆ ನಿನ್ನ ಗಂಡಂಗೆ ನಿನ್ ಕಂಡ್ರೆ ಆಗದೆ ಇರೋದು ಅಂತ ಹೇಳ್ತಿದ್ದಾರೆ. ನಂತರ ಏನ್ರಿ ಸುನಂದ ಹೇಳ್ತಿದ್ರ, ಈ ರೀತಿ ಮಾತನ್ನ ಕಡಿಮೆ ಮಾಡಿ, ಯಾಕೆ ಈ ರೀತಿ ಮಾತಾಡ್ತಿದ್ರ? ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂತಾನೆ ಈ ರೀತಿ ಮಾಡ್ತಿರೋದು, ನೀವು ಈ ರೀತಿ ಮಾಡ್ತಿದ್ರೆ ಅವನಿಗೆ ಹೆಚ್ಚೆತ್ಕೋತಾನೆ ಅಂತ ಹೇಳ್ತಿದ್ರೆ, ಈ ಕಡೆ ಭಾಗ್ಯ ಅಂತೂ, ಅಮ್ಮ ನಿನ್ಗೆ ಇರೋಕ್ಕಾಗಲ್ಲ ಅಂದರೆ ದಯವಿಟ್ಟು ಸುಮ್ಮನೆ ಮಾತಾಡಬೇಡ, ದಯವಿಟ್ಟು ಸುಮ್ಮನಿರು, ನಮ್ಮ ಅತ್ತೆಗೆ ಈ ರೀತಿ ಎದುರು ಬದ್ರಾಗಿ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವಂತೂ ವಾವ್ ಸೂಪರ್ ಆಗಿದೆ. ನನ್ನಪ್ಪ ಅಮ್ಮನ ಕಿತ್ಕೊಂಡೆ ಅಲ್ವಾ ನೋಡು, ಈಗ ನಿಮ್ಮ ಮನೆ ಹೇಗೆ ಕಿತ್ಕೋತೀನಿ, ನಿಮ್ಮಮ್ಮನ ನಿನ್ನ ಕ್ಷಮಿಸ್ತೀನಿ ಕ್ಷಮಿಸ್ತೀನಿ ಅಂತಾನೆ ಹೇಳಿ ನಿನ್ನ ವಿರುದ್ಧನೇ ಎತ್ಕಟ್ತೀನಿ ಅಂತ ತಾಂಡವ್ ಅನ್ಕೋತಿದ್ರೆ, ಈ ಕಡೆ ಸುನಂದವ್ರು ಮಾತ್ರ ಏನು ಮಾತಾಡ್ತಿದ್ಯಾ ನೀನು, ನಾನೇ ಮನೆ ಬಿಟ್ಟು ಹೋಗ್ಬೇಕಾ ಅಂದಾಗ ಇನ್ನೇನಮ್ಮ ಮಾತಾಡ್ತಾರೆ, ನೀನು ಈ ರೀತಿ ನನ್ನ ಅತ್ತೆಗೆ ಮಾತಾಡ್ತಿದ್ಯಾ, ಅವ್ರು ನಮ್ಮ ಒಳ್ಳೇದಕ್ಕೆ ತಾನೇ ಇಷ್ಟೆಲ್ಲ ಮಾಡ್ತಿರೋದು, ಆದರೂ ಕೂಡ ನನ್ನ ಅತ್ತೆಗೆ ರೀತಿ ಮಾತಾಡ್ತಿದ್ಯಾ, ಆದರೆ ನಾನೇನು ಮಾಡೋಕ್ಕಾಗುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಆದರೆ ದಯವಿಟ್ಟು ಸುಮ್ಮನಿರು ಅಂತ ಹೇಳ್ತಿದ್ರೆ ಈ ಕಡೆ ಸುನಂದವ್ರು ಮಾತ್ರ ಇಲ್ವೇ ಇಲ್ಲ, ನಾನಂತೂ ನನ್ನ ಅಳಿಯನ ಪರ, ನನ್ನ ಮಗಳು ಜೀವನ ಹಾಳಾಗೋದಕ್ಕೆ ನಾನಂತೂ ಬಿಡಲ್ಲ, ನೀವು ಬಿಡ್ಬೋದು, ಆದರೆ ನನ್ನ ಮಗಳು ಬದುಕನ್ನ ನಾನೇ ಕಟ್ಟೆ ಕಟ್ತೀನಿ ಅಂತ ಹೇಳಿ ತಾಂಡವ್ ಪರ ಬ್ಯಾಟಿಂಗ್ ಶುರು ಮಾಡ್ಕೊಂಡಿದ್ದಾರೆ. ಫೈನಲಿ ಈ ಕಡೆ ತಾಂಡವ್ ಪರ ನಿಂತ್ಕೊಂಡಂತಹ ಅತ್ತೆ ತಾಂಡವ್ ಹೇಳಿದ ಕೆಲಸ ಎಲ್ಲ ಮಾಡಿಕೊಂಡು ಈ ಕಡೆ ಮಿಸ್ಯೂಸ್ ಮಾಡ್ಕೋತಿದ್ದಾರೆ ತಾಂಡವ್. ಹಾಗಿದ್ರೆ ಮುಂದೆ ಏನಾಗುತ್ತೆ? ಈ ಕಡೆ ಶ್ರೇಷ್ಠ ಮನೆಗೆ ಪೂಜಾ ಎಂಟ್ರಿ ಖಂಡಿತ ಕೊಟ್ಟೆ ಕೊಡ್ತಾಳ. ಪೂಜಾ ಕೊಟ್ಟಿರೋದು ಎಂಟ್ರಿ ಶ್ರೇಷ್ಠ ಮನೆಗೆನ. ಆನಂತರ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮುಂದಿನ ಸಂಚಿಕೆಯನ್ನು ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.